ಈ ವಿಡಿಯೋ Uruguayan Plane Crash ಬಗ್ಗೆ ಪಾರ್ಟ್ ಟೂ ಆಗಿದೆ. ಪಾರ್ಟ್ ಒನ್ ನೋಡಲಿಲ್ಲ ಆದರೆ ಇಲ್ಲಿ ಕ್ಲಿಕ್ ಮಾಡಿ, ಏಕೆಂದರೆ ಈ ವಿಡಿಯೋ ಆ ವಿಡಿಯೋವಿನ ಕಂಟಿನ್ಯೂಷನ್ ಆಗಿರುತ್ತದೆ. ಈಗ ನಾವು ಪಾರ್ಟ್ ಒನ್ ಅಲ್ಲಿ ನೋಡಿದ್ದೇವೆ ಹೇಗೆ ಹನ್ನೊಂದು ದಿನಗಳ ನಂತರ ಸರ್ವೈವರ್ಸ್ ಆಹಾರವಿಲ್ಲದೆ ಬಳಲುತ್ತಿದ್ದರು ಅಂತ. ಕೆಲವರು ವಿಮಾನದ ಕೆಲವು ಭಾಗಗಳನ್ನು ತಿನ್ನಲು ಪ್ರಯತ್ನಿಸಿದರು, ಆದರೆ ಇದು ಅವರನ್ನು ಇನ್ನಷ್ಟು ಅಸ್ವಸ್ಥರನ್ನಾಗಿಸಿತು. ಅಂತಹ ಸಿಚುವೇಶನ್ ಅಲ್ಲಿ ಯಾವಾಗ ಹಸಿವಿನಿಂದ ಬಳಲುವುದನ್ನು ಬಿಟ್ಟರೆ ಬೇರೆ ಯಾವುದೇ ದಾರಿ ಇಲ್ಲದಿದ್ದಾಗ ಈ ಬದುಕುಳಿದವರು ಮಾಡಿದ ಕೆಲಸವನ್ನು ಕೇಳಿ ನಿಮ್ಗೆ ಶಾಕ್ ಅನಿಸ್ಬೋದು. ಅವರು ಡಿಸೈಡ್ ಮಾಡ್ತಾರೆ ಜೀವಂತವಾಗಿರಲು ತಮ್ಮ ಸತ್ತ ಸ್ನೇಹಿತರು ಮತ್ತು ಕುಟುಂಬದವರ ದೇಹಗಳನ್ನು ತಿನ್ನುವುದನ್ನು ಬಿಟ್ಟರೆ ಬೇರೆ ಯಾವುದೇ ಆಪ್ಷನ್ ಇಲ್ಲ. ಇಂತಹ ಡಿಸಿಷನ್ ತೆಗೆದುಕೊಳ್ಳುವುದು ಖಂಡಿತವಾಗಿಯೂ ಸುಲಭವಾಗಿರಲಿಲ್ಲ, ಏಕೆಂದರೆ ಈ ಅಪಘಾತದಲ್ಲಿ ಸಾವನ್ನಪ್ಪಿದ್ದವರಲ್ಲಿ ಹೆಚ್ಚಿನವರು ಫ್ರೆಂಡ್ಸ್, ಕ್ಲಾಸ್ಮೇಟ್ಸ್, ಫ್ಯಾಮಿಲಿ ಮೆಂಬರ್ಸ್ ಅಥವಾ ರಿಲೇಟಿವ್ಸ್ ಆಗಿದ್ರು. ಈ ಆಲೋಚನೆ ಮುಂಚೆ ಕೆನೆಸ್ಸಾಗೆ ಬಂದ ಕಾರಣ ಅವರು ಅದನ್ನು ಮೊದಲು ಪ್ರಯತ್ನಿಸುತ್ತಾರೆ. ಇನ್ನೂ ಕೆಲವರು ತಿನ್ನಲು ಪ್ರಯತ್ನಿಸಿದರು, ಆದರೆ ಅವರಿಗೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಫಸ್ಟ್ ಅವರು ತಿನ್ನಲು ರೆಫ್ಯೂಸ್ ಮಾಡ್ತಾರೆ. ಆದರೆ ಎರಡು ದಿನಗಳ ನಂತರ ಬೇರೆ ಯಾವುದೇ ದಾರಿ ಇಲ್ಲದಿದ್ದಾಗ ಫೈನಲಿ ಅವರು ಮಾನವ ಮಾಂಸವನ್ನು ತಿನ್ನಲು ನಿರ್ಧರಿಸುತ್ತಾರೆ. ಅಕ್ಟೋಬರ್ ಇಪ್ಪತ್ತೊಂಬತ್ತು, ಅಪಘಾತದ ಹದಿನಾರು ದಿನಗಳ ನಂತರ ಬದುಕುಳಿದವರಿಗೆ ಈ ಆಹಾರದ ಮೂಲವು ಶೀಘ್ರವಾಗಿ ಕಡಿಮೆಯಾಗುತ್ತಿತ್ತು. ಅವರಲ್ಲಿ ಯಾವುದೇ ಪ್ಲಾನ್ ಇರಲಿಲ್ಲ, ಮುಂದೆ ಏನು ಮಾಡಬೇಕೆಂದು ಯಾರಿಗೂ ತಿಳಿದಿರಲಿಲ್ಲ. ಪರಿಸ್ಥಿತಿಯು ಇದಕ್ಕಿಂತ ವರ್ಸ್ ಆಗಲು ಸಾಧ್ಯವಿಲ್ಲ ಎಂದು ಯೋಚಿಸುತ್ತಿರುವಾಗ ಆ ರಾತ್ರಿ ಅವರು ಏನೋ ಜೋರಾಗಿ ಗೊಣಗುವುದನ್ನು ಕೇಳುತ್ತಾರೆ. ಗೊತ್ತಾಗ್ತದೆ ಒಂದು ದೊಡ್ಡ ಹಿಮಪಾತವು ಜಾರಿ ಬರ್ತಿದೆ. ದೊಡ್ಡ ಪ್ರಮಾಣದ ಹಿಮವು ಪರ್ವತದ ತುದಿಯಿಂದ ಬಹಳ ವೇಗವಾಗಿ ಇಳಿಯುತ್ತಿತ್ತು. ಅದು ಈ ಮುರಿದ ವಿಮಾನವನ್ನು ತುಂಬಿತು. ಹಿಮದಲ್ಲಿ ಉಸಿರಾಡಲು ಆಗದ ಕಾರಣ ಎಂಟು ಜನರು ಸಾವನ್ನಪ್ಪುತ್ತಾರೆ. ಈಗ ಸರ್ವೈವರ್ಸ್ ಉಳಿದಿದ್ದಾರೆ ಕೇವಲ ಹತ್ತೊಂಬತ್ತು. ಈ ಉಳಿದ ಹತ್ತೊಂಬತ್ತು ಜನರು ಸಹ ಹಿಮದ ಅಡಿಯಲ್ಲಿ ಒಂದು ಸಣ್ಣ ಜಾಗದಲ್ಲಿ ಸಿಲುಕಿಕೊಂಡಿದ್ದರು. ಪರಾಡು ಅವರು ಹಿಮದಲ್ಲಿ ಹೋಲ್ ಮಾಡಲು ಮೆಟಲ್ ಪೋಲ್ ಅನ್ನು ಬಳಸುತ್ತಾರೆ. ಇದರಿಂದಾಗಿ ಸ್ವಲ್ಪ ವೆಂಟಿಲೇಷನ್ ಬರಲು ಸಾಧ್ಯವಾಗುತ್ತದೆ. ಎರಡು ದಿನಗಳ ಕಾಲ ಕಷ್ಟಪಟ್ಟು ಕೆಲಸ ಮಾಡಿದ ನಂತರ ಅಗೆದು ಅಗೆದು ಅವರೊಂದು ಹಿಮದ ಅಡಿಯಲ್ಲಿ ಸುರಂಗವನ್ನು ಮಾಡ್ತಾರೆ ಮತ್ತು ಬಹಳ ಕಷ್ಟದಿಂದ ಮೇಲೆ ಬರಲು ಯಶಸ್ವಿಯಾಗುತ್ತಾರೆ. ಹೊರಬಂದ ತಕ್ಷಣ ಅವರು ನೋಡ್ತಾರೆ ಹಿಮ ಬಿರುಗಾಳಿ ಬೀಸುತ್ತಿರುವುದನ್ನು ಮತ್ತು ಬದುಕಲು ಈ ಹಿಮದ ಗುಹೆಗೆ ಪುನಃ ಹಿಂತಿರುಗುವುದೇ ಒಳ್ಳೆದು ಅನ್ಸ್ತಾರೆ. ಮುಂದಿನ ಮೂರು ದಿನಗಳವರೆಗೆ ಸರ್ವೈವರ್ಸ್ ಹೇಗಾದ್ರೂ ಮಾಡಿ ಈ ಇಕ್ಕಟ್ಟಾದ ಜಾಗದಲ್ಲಿ ಉಳಿಯಲು ಪ್ರಯತ್ನಿಸುತ್ತಾರೆ. ಮೂರು ದಿನಗಳ ನಂತರ ಅವರು ಮೇಲೆ ಬರ್ತಾರೆ. ಆವಾಗ ಹವಾಮಾನವು ಸ್ಪಷ್ಟವಾಗಿರುತ್ತದೆ. ಹೊರಬಂದ ನಂತರ ಇನ್ನು ತಮ್ಮನ್ನು ರಕ್ಷಿಸಲು ಯಾರೂ ಬರುವುದಿಲ್ಲ. ಜೀವಂತವಾಗಿರಬೇಕಾದ್ರೆ ಅವರೇ ಸ್ವತಃ ಪ್ರಯತ್ನಗಳನ್ನು ಮಾಡಬೇಕಂತ ಅರಿತುಕೊಳ್ತಾರೆ. ಕ್ರಾಶ್ ಸೈಟ್ ಅಲ್ಲಿ ಕುಳಿತು ಸಹಾಯಕ್ಕಾಗಿ ಕಾಯುವುದರಲ್ಲಿ ಯಾವುದೇ ಅರ್ಥವಿಲ್ಲ. ಸಾಯುವುದಾದ್ರೂ ಕೊನೆಯ ಉಸಿರಿನವರೆಗೂ ತಮ್ಮ ಅತ್ಯುತ್ತಮ ಪ್ರಯತ್ನ ಮಾಡಿ ಸಾಯುವುದು. ಕೆನೆಸ್ಸಾ, ಪರಾಡೋ ಮತ್ತು ವಿಸಿಂಟಿನ್ ಇವರು ಸ್ಟ್ರಾಂಗೆಸ್ಟ್ ಸರ್ವೈವರ್ಸ್ ಆಗಿದ್ರು. ಹಾಗಾಗಿ ಎಲ್ಲರೂ ಡಿಸೈಡ್ ಮಾಡ್ತಾರೆ ಅವರಿಗೆ ಹೆಚ್ಚಿನ ಆಹಾರ ಮತ್ತು ಬೆಚ್ಚಗಿನ ಬಟ್ಟೆಗಳನ್ನು ಕೊಡುವುದು, ಹೀಗೆ ಅವರು ನಡ್ಕೊಂಡೋಗಿ ಹೆಲ್ಪ್ ಕೇಳಬಹುದು ಅಂತ. ಫಸ್ಟ್ ಕೆಲಸ ಇತ್ತು ಲೊಕೇಶನ್ ಫೈಂಡ್ ಔಟ್ ಮಾಡುದು. ಕ್ರಾಶ್ ಆಗುವ ಮೊದಲು ಕೋ ಪೈಲಟ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ಏನೆಂದರೆ ಈ ಏರ್ ಕ್ರಾಫ್ಟ್ ಕುರಿಕೋ ಸಿಟಿ ಕ್ರಾಸ್ ಮಾಡಿದೆ ಅಂತ. ಆದ್ದರಿಂದ ಅವರು ಅಂದಾಜಿಸುತ್ತಾರೆ ಪಶ್ಚಿಮಕ್ಕೆ ಕೆಲವು ಕಿಲೋಮೀಟರ್ಗಳು ನಡೆದರೆ ಖಂಡಿತವಾಗಿಯೂ ಚೀಲಿಯ ಕೆಲವು ಗ್ರಾಮಾಂತರ ಪ್ರದೇಶಗಳನ್ನು ಅಂದ್ರೆ ಬಾರ್ಡರ್ ತಲುಪಬಹುದು ಅಂತ.
ಆದ್ರೆ ಅವರ ಈ ಅಂದಾಜು ಅತ್ಯಂತ ತಪ್ಪಾಗಿತ್ತು ಸ್ನೇಹಿತರೆ. ಆಕ್ಚುಲಿ ಕೋ ಪೈಲಟ್ ಅವರಿಗೂ ವಿಮಾನವನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತಿದ್ದಾರೆಂದು ತಿಳಿದಿರಲಿಲ್ಲ. ಆಕ್ಚುಲಿ ಅವರ ಅಪಘಾತದ ಸ್ಥಳವು ಎಂಬತ್ತ ಒಂಬತ್ತು ಕಿಲೋಮೀಟರ್ ಈಸ್ಟ್ ಅಲ್ಲಿ ಆಂಡಿಸ್ ಪರ್ವತಗಳ ಮಧ್ಯದಲ್ಲಿತ್ತು. ನವೆಂಬರ್ ಹದಿನೈದರಂದು ಅಪಘಾತದ ಮೂವತ್ತ್ ಮೂರು ದಿನಗಳ ನಂತರ ಈ ಮೂರು ಜನರು ಸಹಾಯವನ್ನು ಹುಡುಕಲು ಹೊರಡುತ್ತಾರೆ. ಈಸ್ಟ್ ದಿಕ್ಕಿನ ಕಡೆಗೆ ಗಂಟೆಗಳ ಕಾಲ ಪ್ರಯಾಣಿಸಿದ ನಂತರ ಅವರು ತಮ್ಮ ವಿಮಾನದ ಹಿಂಭಾಗದ ತುಂಡನ್ನು ಕಂಡುಕೊಳ್ತಾರೆ. ಇದು ಅದೇ ಏರ್ ಕ್ರಾಫ್ಟಿನ ಪಾರ್ಟ್ ಆಗಿತ್ತು. ಫಸ್ಟ್ ಕ್ರ್ಯಾಶ್ ಆಗುವಾಗ ತುಂಡಾಗಿ ಬಿದ್ದಿತ್ತು. ಇದರೊಳಗೆ ಅವರು ಅನೇಕ ಸೂಟ್ ಕೇಸ್ಗಳು, ಚಾಕ್ಲೇಟ್ಗಳ ಪೆಟ್ಟಿಗೆಗಳು, ಮೂರು ಮಾಂಸದ ಪ್ಯಾಟಿಗಳು, ಒಂದು ರಮ್ ಬಾಟಲ್, ಎಕ್ಸ್ಟ್ರಾ ಬಟ್ಟೆಗಳು, ಕಾಮಿಕ್ ಬುಕ್ಸ್ ಮತ್ತು ಕೆಲವು ಔಷಧಿಗಳನ್ನು ನೋಡ್ತಾರೆ. ಮತ್ತು ಇದರ ಜೊತೆ ಅವರು ವಿಮಾನದ ಟೂ ವೇ ರೇಡಿಯೋ ಸಿಸ್ಟಮ್ ನೋಡ್ತಾರೆ. ಈ ರೇಡಿಯೋ ಸಿಸ್ಟಮ್ ಇಂದ ಇನ್ಕಮಿಂಗ್ ಕಮ್ಯುನಿಕೇಶನ್ ಮಾತ್ರವಲ್ಲದೆ ಔಟ್ ಕಮಿಂಗ್ ಕಮ್ಯುನಿಕೇಶನ್ ಕೂಡ ಪಾಸಿಬಲ್ ಇತ್ತು. ಈಗ ಹೇಗಾದ್ರೂ ಮಾಡಿ ಈ ರೇಡಿಯೋ ಸಿಸ್ಟಮ್ ಚಲಾಯಿಸಿ ರೆಸ್ಕ್ಯೂ ಮಾಡಲು ಮೆಸೇಜ್ ಕಳಿಸಬಹುದು. ಅವರು ಡಿಸೈಡ್ ಮಾಡ್ತಾರೆ ಅಲ್ಲಿಯೇ ರಾತ್ರಿ ಕಳೆಯಲು. ಮರುದಿನ ಪುನಃ ಈಸ್ಟಿನ ದಿಕ್ಕಿನಲ್ಲಿ ಹೋಗ್ತಾರೆ ಹೋಗ್ತಾರೆ ಸ್ವಲ್ಪ ನಡೆದ ನಂತರ ಡಿಸೈಡ್ ಮಾಡ್ತಾರೆ ಈ ರೇಡಿಯೋವನ್ನು ಆನ್ ಮಾಡಿ ಕಮ್ಯುನಿಕೇಟ್ ಮಾಡಲು ಪ್ರಯತ್ನಿಸುವುದೇ ಒಳ್ಳೆಯದು ಅಂತ. ಅವರು ಏರ್ ಕ್ರಾಫ್ಟಿನ ಮೇನ್ ಬಾಡಿಯಿಂದ ಕೆಲವು ಬ್ಯಾಟರಿಗಳನ್ನು ತೆಗೆಯುತ್ತಾರೆ ಮತ್ತು ನಂತರ ಈ ರೇಡಿಯೋವನ್ನು ಆನ್ ಮಾಡಲು ಪ್ರಯತ್ನಿಸುತ್ತಾರೆ. ಹೀಗಾಗಿ ರೇಡಿಯೋವನ್ನು ಆನ್ ಮಾಡಿ ಎಸ್ ಒ ಎಸ್ ಕಾಲ್ ಮಾಡಬಹುದು ಅಂತ. ಏರ್ ಕ್ರಾಫ್ಟಿನ ಹಿಂಭಾಗದಲ್ಲೇ ಇಪ್ಪತ್ನಾಲ್ಕು ಕೆಜಿ ಬ್ಯಾಟರಿಗಳು ಸಿಗುತ್ತವೆ. ಆದ್ರೆ ಅದು ತುಂಬಾ ಭಾರವಾಗಿತ್ತು. ಅವರು ಅದನ್ನು ಮೇನ್ ಬಾಡಿ ಇರುವ ಸ್ಥಳಕ್ಕೆ ಕೊಂಡೊಯ್ಯಲು ಸಾಧ್ಯವಾಗಲಿಲ್ಲ. ಆದ್ರಿಂದ ಅವರು ಡಿಸೈಡ್ ಮಾಡ್ತಾರೆ ಈಗ ಇದನ್ನು ಇಲ್ಲಿಯೇ ಆನ್ ಮಾಡಲು ಪ್ರಯತ್ನಿಸುವುದು ಅಂತ. ಅವರು ವಾಪಸ್ ಹಿಂತಿರುಗಿ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಸ್ವಲ್ಪ ನಾಲೆಜ್ ಹೊಂದಿದ್ದ ರಾಯ್ ಹಾರ್ವೆ ಅವರ ಸಹಾಯವನ್ನು ಪಡೆಯುತ್ತಾರೆ. ಆದರೆ ಅನ್ಫಾರ್ಚುನೇಟ್ಲಿ ಈ ಯೋಜನೆಯು ಕಾರ್ಯನಿರ್ವಹಿಸಲಿಲ್ಲ. ಆಕ್ಚುಲಿ ವಿಶೇಷವೆಂದರೆ ವಿಮಾನದ ವಿದ್ಯುತ್ ವ್ಯವಸ್ಥೆಯು ನೂರ ಹದಿನೈದು ವೋಲ್ಟ್ ಎಸಿಯೊಂದಿಗೆ ಕಾರ್ಯನಿರ್ವಹಿಸುತ್ತಿತ್ತು ಮತ್ತು ಅವುಗಳಲ್ಲಿರುವ ಬ್ಯಾಟರಿಯು ಇಪ್ಪತ್ನಾಲ್ಕು ವೋಲ್ಟ್ ಡಿಸಿ ಆಗಿತ್ತು. ಹಾಗಾಗಿ ಇದನ್ನು ಕನೆಕ್ಟ್ ಮಾಡುವುದು ಅವರಲ್ಲಿ ಯಾವುದೇ ಮಾರ್ಗವಿರಲಿಲ್ಲ. ಅವರು ಕೆಲವು ದಿನಗಳವರೆಗೆ ರೇಡಿಯೋವನ್ನು ಪ್ರಾರಂಭಿಸಲು ಆದಷ್ಟು ಪ್ರಯತ್ನಿಸುತ್ತಾರೆ. ಆದರೆ ಶೀಘ್ರದಲ್ಲೇ ರಿಯಲೈಸ್ ಮಾಡ್ತಾರೆ ಬೇರೆ ಯಾವುದೇ ದಾರಿ ಇಲ್ಲ, ಬದುಕಬೇಕಾದ್ರೆ ವೆಸ್ಟಿನ ದಿಕ್ಕಿನಲ್ಲೇ ನಡೆಯಲು ಪ್ರಾರಂಭಿಸಬೇಕು. ಡಿಸೆಂಬರ್ ಹನ್ನೊಂದು ಅಪಘಾತ ಸಂಭವಿಸಿದ ಐವತ್ತೊಂಬತ್ತು ದಿನಗಳ ನಂತರ ಇನ್ನೊಂದು ಹಿಮಕುಸಿತ ಸಂಭವಿಸುತ್ತದೆ. ಅದರಲ್ಲಿ ಇನ್ನೂ ಮೂವರು ಸಾವನ್ನಪ್ಪುತ್ತಾರೆ
I was trapped completely by the snow in the avalanche, and it's the, the, the most deadly silence you may imagine. I couldn't move.
ಮತ್ತು ಈಗ ಉಳಿದಿದ್ದಾರೆ ಕೇವಲ ಹದಿನಾರು. ವೆಸ್ಟ್ ದಿಕ್ಕಿನಲ್ಲಿರುವ ಪರ್ವತಗಳನ್ನು ಹತ್ತಲು ಮತ್ತು ಅಲ್ಲಿ ರೆಸ್ಟ್ ಮಾಡಲು ಏನಾದರೂ ಒಂದು ದಾರಿ ಬೇಕಿತ್ತು. ಮೈನಸ್ ತರ್ಟಿ ಡಿಗ್ರಿ ಸೆಲ್ಸಿಯಸ್ನ ರಾತ್ರಿಗಳನ್ನು ಅವರು ಹೇಗೆ ಸರ್ವೈವ್ ಮಾಡಬೇಕು ಅಂತ. ಬದುಕುಳಿದವರಲ್ಲಿ ಹದಿನೆಂಟು ವರ್ಷದ ಬಾಲಕ ಕಾರ್ಲೋಸ್ ಮಿಗುಯೆಲ್ ರೊಡ್ರಿಗಸ್. ಅವನಿಗೆ ನೆನಪಿತ್ತು ಮಮ್ಮಿ ಸೂಜಿಯಿಂದ ಹೊಲಿಯಲು ಹೇಳಿಕೊಟ್ಟಿರುವುದನ್ನು. ಅವನು ತನ್ನ ಸೂಜಿಗಳನ್ನು ಮತ್ತು ಹೊಲಿಗೆ ಕಿಟ್ಟನ್ನು ತನ್ನೊಟ್ಟಿಗಿಟ್ಟಿದ್ದ. ಅವನ ಐಡಿಯಾ ಇತ್ತು ಎಲ್ಲಾ ಬಟ್ಟೆಗಳನ್ನು ಸ್ಟಿಚ್ ಮಾಡಿ ಒಂದು ದೊಡ್ಡ ಸ್ಲೀಪಿಂಗ್ ಬ್ಯಾಗ್ ಮಾಡುವುದು. ಇದನ್ನೇ ಮಾಡ್ತಾರೆ. ಮರುದಿನ ಡಿಸೆಂಬರ್ ಹನ್ನೆರಡು, ಎರಡು ತಿಂಗಳು ಕಳೆದವು ಆ ದಿನದಿಂದ ಯಾವ ದಿನದಿಂದ ಕ್ರ್ಯಾಶ್ ಸಂಭವಿಸಿತ್ತು. ಈ ಮೂರು ವೀರ ಪುರುಷರು ಪರಾಡೋ, ಕೆನೆಸ್ಸ ಮತ್ತು ವಿಸಿಂಟಿನ್ ಗ್ಲೇಷಿಯರ್ ಹತ್ತಲು ಹೊರಟರು ಯಾವುದೇ ಮೌಂಟೇನರಿಂಗ್ ಗೇರ್ ಇಲ್ಲದೆ. ವೆಸ್ಟ್ ದಿಕ್ಕಿನ ಕಡೆಗೆ ಹೋಗುವುದೆಂದರೆ ಕೆಳಗಿಳಿಯುವ ಮೊದಲು ಅವರು ಪರ್ವತವನ್ನು ಹತ್ತಬೇಕು. ಅವರ ಮನಸ್ಸಿನಲ್ಲಿ ಈಗ ಕೂಡ ಕೆಲವೇ ಕಿಲೋಮೀಟರ್ ನಡೆದು ಹೋದ್ರೆ ಚಿಲಿ ದೇಶ ಬಾರ್ಡರ್ ಕಾಣಬಹುದು ಅಂತ ಇತ್ತು. ಹೀಗಾಗಿ ಎರಡು ಮೂರು ದಿನ ನಡೆದಾಡುವ ಮೂಲಕ ನೆರವು ಸಿಗುತ್ತದೆ ಎಂದು ಆಶಿಸಿದ್ದರು. ಆದ್ದರಿಂದ ಅವರು ಕೇವಲ ಮೂರು ದಿನದ ಮೀಟ್ ಸಪ್ಲೈ ಪ್ಯಾಕ್ ಮಾಡಿದ್ರು.
You Are confronted with a snow slope. You try to go straight up, you might be using your hands and your feet, you're slipping, you're sliding. And, and for every step that you go up, you slide back a half a step.
ಪರಾಡೋ ಚಳಿಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಮೂರು ಜೀನ್ಸ್ ಒಂದರ ಮೇಲೆ ಇನ್ನೊಂದು ಹೀಗೆ ಧರಿಸಿದ್ದನು. ಅವನು ತನ್ನ ಟೀ ಶರ್ಟ್ ನ ಮೇಲೆ ಮೂರು ಸ್ವೆಟರ್ಗಳನ್ನು ಮತ್ತು ಕಾಲುಗಳಲ್ಲಿ ನಾಲ್ಕು ಜೊತೆ ಸಾಕ್ಸ್ಗಳನ್ನು ಧರಿಸಿದ್ದನು. ಅದರ ಮೇಲೆ ಪ್ಲಾಸ್ಟಿಕ್ ಶಾಪಿಂಗ್ ಬ್ಯಾಗ್ ಕೂಡ ಧರಿಸಿದ್ದನು. ಇಮ್ಯಾಜಿನ್ ಮಾಡಿ ಚಳಿ ಎಷ್ಟು ಕಠಿಣವಾಗಿತ್ತಂತ. ಅವರಲ್ಲಿ ಯಾವುದೇ ಟೆಕ್ನಿಕಲ್ ಗೇರ್ ಇರಲಿಲ್ಲ, ಯಾವುದೇ ನಕ್ಷೆ ಇರಲಿಲ್ಲ, ಯಾವುದೇ ಕಂಪಾಸ್ ಇರಲಿಲ್ಲ, ಯಾವುದೇ ಕ್ಲೈಂಬಿಂಗ್ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಮತ್ತು ಈ ಹೈಟ್ ಅಲ್ಲಿ ಗಾಳಿಯು ಸಾಕಷ್ಟು ತೆಳುವಾಗುತ್ತದೆ ಮತ್ತು ಆಕ್ಸಿಜನ್ನಿನ ಕೊರತೆಯನ್ನು ಅನುಭವಿಸಲು ಪ್ರಾರಂಭಿಸುತ್ತಾರೆ. ಆದರೆ ಅದರ ಹೊರತಾಗಿಯೂ ಅವರು ಪರ್ವತದ ಕಡೆಗೆ ಮುಂದುವರಿಯುತ್ತಿದ್ದರು. ಅವರು ಸ್ಟಿಚ್ ಮಾಡಿದ ಸ್ಲೀಪಿಂಗ್ ಬ್ಯಾಗ್ ರಾತ್ರಿಯಲ್ಲಿ ಉಪಯುಕ್ತವಾಗುತ್ತದೆ. ಹಗಲಿನಲ್ಲಿ ಅವರು ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಹೆಜ್ಜೆ ಹಾಕುತ್ತಾ ಮುಂದೆ ಸಾಕ್ತಾರೆ ಮತ್ತು ರಾತ್ರಿಯ ಹೊತ್ತಿನಲ್ಲಿ ಈ ಸ್ಲೀಪಿಂಗ್ ಬ್ಯಾಗ್ ನಲ್ಲಿ ಮೂವರು ಆದಷ್ಟು ಹತ್ತಿರದಲ್ಲಿ ಟೈಟ್ ಆಗಿ ಪ್ಯಾಕ್ ಮಾಡಿ ಮಲಗ್ತಿದ್ರು. ಮತ್ತು ಸೂರ್ಯ ಉದಯಿಸಿದ ತಕ್ಷಣ ಅವರು ನಡೆಯಲು ಪ್ರಾರಂಭಿಸುತ್ತಿದ್ದರು. ಮೆಲ್ಲ ಮೆಲ್ಲಾನೆ ಒಂದು ಹೆಜ್ಜೆ ಮತ್ತೊಂದು ಹೆಜ್ಜೆ ಹಾಕಿ ಹಾಕಿ ಕ್ರಮೇಣ ಅವರು ಒಟ್ಟಿಗೆ ಮುಂದುವರಿಯುತ್ತಿದ್ದರು. ಎರಡನೇ ದಿನ ಬಂತು, ಮೂರನೇ ದಿನ ಬಂತು, ನಾಲ್ಕನೇ ದಿನದ ಬೆಳಿಗ್ಗೆ ಅವರಿಗೆ ರಿಯಲೈಸ್ ಆಗ್ತದೆ ಏನಂದ್ರೆ ಅವರ ಅಂದಾಜು ಎಷ್ಟು ತಪ್ಪಿತ್ತು ಅಂತ. ಮುಂದೆ ಅವರಿಗೆ ಕಾಣ್ತದೆ ಅವರ ಪ್ರಯಾಣಕ್ಕೆ ಅಂತ್ಯವೇ ಇಲ್ಲ. ಆಹಾರ ಕಡಿಮೆ ಇದ್ದ ಕಾರಣ ವಿಸಿಂಟಿನ್ ಕ್ರಾಶ್ ಸೈಟ್ಗೆ ಹಿಂತಿರುಗಲು ನಿರ್ಧರಿಸುತ್ತಾನೆ ಮತ್ತು ಉಳಿದ ಇಬ್ಬರು ಮಾತ್ರ ಮುಂದೆ ಹೋಗುತ್ತಾರೆ. ಇದರಿಂದಾಗಿ ಆದಷ್ಟು ದಿವಸ ತಮ್ಮಲ್ಲಿದ್ದ ಆಹಾರವನ್ನು ಸೇವಿಸಬಹುದು. ಡಿಸೆಂಬರ್ ಹದಿನೈದರಂದು ವಿಸಿಂಟಿನ್ ಹಿಂತಿರುಗಲು ಪ್ರಾರಂಭಿಸುತ್ತಾನೆ. ಪುನಃ ವಾಪಸ್ ಹಿಂತಿರುಗಲು ತುಂಬಾ ಸುಲಭವಾಗಿತ್ತು, ಏಕೆಂದ್ರೆ ಇದು ಡೌನ್ ಹಿಲ್ ಆಗಿತ್ತು. ಅವನು ವಿಮಾನದ ಸೀಟನ್ನು ಜಾರು ಬಂಡಿಯಾಗಿ ಬಳಸ್ತಾನೆ ಮತ್ತು ಕೇವಲ ಒಂದು ಗಂಟೆಯೊಳಗೆ ಕ್ರ್ಯಾಶ್ ಸೈಟ್ ಅನ್ನು ವಾಪಸ್ ತಲುಪ್ತಾನೆ. ಅವರು ಈ ಪರ್ವತವನ್ನು ಏರಲು ಮೂರು ದಿನಗಳನ್ನು ತೆಗೆದುಕೊಂಡಿದ್ದರು, ಲಿಟ್ರಲಿ ಮೂರು ದಿನ. ಆದ್ರೆ ಕೇವಲ ಒಂದು ಗಂಟೆಯಲ್ಲಿ ಅವನು ಕ್ರ್ಯಾಶ್ ಸೈಟ್ ಅನ್ನು ತಲುಪ್ತಾನೆ. ಪರಾಡೋ ಮತ್ತು ಕೆನೆಸಾ ಹೆಜ್ಜೆ ಹಾಕಿ ಹೆಜ್ಜೆ ಹಾಕಿ ಪರ್ವತವನ್ನು ಏರುತ್ತಲೇ ಇದ್ದರು. ಮೂರು ಗಂಟೆಗಳ ನಂತರ ಅವರು ಪರ್ವತದ ಶಿಖರವನ್ನು ತಲುಪ್ತಾರೆ ಮತ್ತು ಅವರ ಸುತ್ತಲೂ ನಾಲ್ಕು ದಿಕ್ಕಿನಲ್ಲೂ ನೋಡುವಷ್ಟು ಪರ್ವತಗಳೇ ಪರ್ವತಗಳಿದ್ದವು. ಹಿಮಭರಿತ ಪರ್ವತಗಳನ್ನು ಹೊರತುಪಡಿಸಿ ಬೇರೆ ಏನೂ ಇರಲಿಲ್ಲ. ಬಹಳ ಕಷ್ಟದಿಂದ ಪರಾಡೋ ಬೇರೆ ಏನಾದರೂ ಕಾಣ್ತದ ಎಂದು ನೋಡಲು ಪ್ರಯತ್ನಿಸುತ್ತಾನೆ. ನಂತರ ದೂರದ ವೆಸ್ಟರ್ನ್ ಹೊರೈಸನ್ ಅಲ್ಲಿ ಅವರು ಹಿಮವಿಲ್ಲದ ಎರಡು ಪರ್ವತಗಳ ಶಿಖರಗಳನ್ನು ನೋಡುತ್ತಾರೆ. ಅವರು ಡಿಸೈಡ್ ಮಾಡ್ತಾರೆ, ಆ ದಿಕ್ಕಿನಲ್ಲಿ ನಾವು ನಡೆದುಕೊಂಡು ಹೋಗಬೇಕು, ಸೋಲನ್ನು ಸ್ವೀಕರಿಸುವುದಿಲ್ಲ. ಪರಾಡೋ ಮತ್ತು ಕೆನೆಸ್ಸಾ ಅನೇಕ ದಿನಗಳವರೆಗೆ ಹೈಕಿಂಗ್ ಮಾಡ್ತಾರೆ ಮಾಡ್ತಾರೆ ಮಾಡ್ತಾ ಇರ್ತಾರೆ. ಫೈನಲಿ ಅವರು ಒಂದು ಕಣಿವೆಯನ್ನು ತಲುಪ್ತಾರೆ. ಒಂದು ಕಣಿವೆಯಲ್ಲಿ ಅವರು ಹರಿಯುವ ನದಿಯನ್ನು ನೋಡ್ತಾರೆ. ಇಂಥ ಸಿಚುವೇಶನ್ ಅಲ್ಲಿ ನದಿ ದಡಕ್ಕೆ ತಲುಪುವುದೇ ಒಂದು ದೊಡ್ಡ ನೆಮ್ಮದಿಯ ವಿಷಯವಾಗಿತ್ತು. ಏಕೆಂದರೆ ನದಿಯ ಡೈರೆಕ್ಷನ್ ಅಲ್ಲಿ ಟ್ರಾವೆಲ್ ಮಾಡಿದಾಗ ಇಳಿಜಾರಿನ ಹಾದಿಯನ್ನು ಕಂಡು ಹಿಡಿಯುವುದು ಸುಲಭವಾಗಿತ್ತು. ಅವರು ನಿರಂತರವಾಗಿ ನಡೆಯುತ್ತಲೇ ಇದ್ದರು, ನಡೆಯುತ್ತಾ ಹೋದರು ಮತ್ತು ಅಂತಿಮವಾಗಿ ಒಂಬತ್ತು ದಿನಗಳ ಕಾಲ ಟ್ರೆಕ್ಕಿಂಗ್ ಮಾಡಿದ ನಂತರ ಡಿಸೆಂಬರ್ ಇಪ್ಪತ್ತರಂದು ಅವರು ಕೆಲವು ಮಾನವರ ಉಪಸ್ಥಿತಿಯನ್ನು ಕಂಡುಕೊಳ್ಳುತ್ತಾರೆ. ಹೊಲಗಳಲ್ಲಿ ಕೆಲವು ಹಸುಗಳನ್ನು ನೋಡ್ತಾರೆ.
ಈ ಹಂತದಲ್ಲಿ ಅವರಿಗೆ ಎಷ್ಟು ಬಚ್ಚಿತ್ತು ಅಂದ್ರೆ ಇನ್ನು ಅವರಿಂದ ನಡೆಯಲು ಸಾಧ್ಯವಾಗಲಿಲ್ಲ. ಆಗಲೇ ನದಿಯ ಇನ್ನೊಂದು ಬದಿಯಲ್ಲಿ ಅವರು ಕುದುರೆಗಳ ಮೇಲೆ ಬಂದ ಮೂರು ಜನರನ್ನು ನೋಡ್ತಾರೆ. ಪರಾಡೋ ಬೊಬ್ಬೆ ಹಾಕಿ ಅವರನ್ನು ಕರೆಯಲು ಪ್ರಯತ್ನಿಸುತ್ತಾನೆ. ಆದ್ರೆ ನದಿಯ ಸದ್ದು ಎಷ್ಟು ಜೋರಾಗಿತ್ತೆಂದರೆ ಈ ಜನರಿಗೆ ಅವನ ಕೂಗು ಕೇಳಿಸಲಿಲ್ಲ. ಆದ್ರೆ ಬೈ ಚಾನ್ಸ್ ಅವರಲ್ಲಿ ಒಬ್ಬರು ಪರಾಡೋ ಮತ್ತು ಕೆನೆಸವನ್ನು ನೋಡ್ತಾರೆ. ಅವರು ಹೇಳ್ತಾರೆ ಟುಮಾರೋ, ಬೊಬ್ಬೆ ಹಾಕ್ತಾರೆ, ನಾವು ನಾಳೆ ಪುನಃ ಬರ್ತೇವೆ. ಮರುದಿನ ಆ ವ್ಯಕ್ತಿ ಕುದುರೆಯ ಮೇಲೆ ಕೂತು ಹಿಂತಿರುಗುತ್ತಾನೆ ಮತ್ತು ಈ ಸಮಯದಲ್ಲಿ ಅವನೊಂದಿಗೆ ಕೆಲವು ಕಾಗದ ಮತ್ತು ಪೆನ್ಸಿಲ್ ಇರ್ತದೆ. ಅವನು ಕಾಗದ ಮತ್ತು ಪೆನ್ಸಿಲ್ ಅನ್ನು ರಬ್ಬರ್ ಬ್ಯಾಂಡ್ ಇಂದ ಕಲ್ಲಿಗೆ ಕಟ್ಟಿ ನದಿಯ ಇನ್ನೊಂದು ಬದಿಗೆ ಎಸೆಯುತ್ತಾನೆ. ಪರಾಡೋ ಮೊದಲ ಬಾರಿಗೆ ತನ್ನ ಸಂದೇಶವನ್ನು ಜಗತ್ತಿಗೆ ಕಳುಹಿಸಲು ಅವಕಾಶವನ್ನು ಪಡೆಯುತ್ತಾನೆ. ಪೇಪರ್ನಲ್ಲಿ ಪರಾಡೋ ಸ್ಪ್ಯಾನಿಷ್ ಭಾಷೆಯಲ್ಲಿ ಬರೆಯುತ್ತಾನೆ, I come from a plane that fell in the mountains. ನಾನು ಯುರುಗ್ವಾವೆಯಿಂದ ಬರುತ್ತಿದ್ದೇನೆ. ನಾನು ಹತ್ತು ದಿನಗಳಿಂದ ನಡೆಯುತ್ತಿದ್ದೇನೆ ಮತ್ತು ನನ್ನ ಗಾಯಗೊಂಡ ಸ್ನೇಹಿತರು ಕ್ರ್ಯಾಶ್ ಸೈಟ್ ಅಲ್ಲಿ ಇದ್ದಾರೆ. ನಮಗೆ ತುರ್ತಾಗಿ ಸಹಾಯ ಬೇಕು, ಆದರೆ ಸಹಾಯ ಪಡೆಯುವುದು ಹೇಗೆ ಎಂದು ತಿಳಿದಿಲ್ಲ. ನಮ್ಮಲ್ಲಿ ಆಹಾರವಿಲ್ಲ, ನಾವು ತುಂಬಾ ವೀಕ್ ಆಗಿದ್ದೇವೆ ಮತ್ತೆ ನಾವು ಇನ್ನು ಮುಂದೆ ನಡೆಯಲು ಸಾಧ್ಯವಿಲ್ಲ. ಪ್ಲೀಸ್ ನಮ್ಮನ್ನು ಬಚಾವ್ ಮಾಡಿ, ನಾವು ಎಲ್ಲಿದ್ದೇವೆ ಎಂದು ಕೇಳ್ತಾರೆ. ಮತ್ತೊಂದೆಡೆ ಈ ಸಂದೇಶವನ್ನು ಸ್ವೀಕರಿಸಿದ ವ್ಯಕ್ತಿ ಚೀಲಿಯ ದೇಶದ ಒಬ್ಬ ರೈತ ಆಗಿದ್ದ, ಸರ್ಗಿಯೋ ಕಟಲನ್. ಅವನು ಈ ನೋಟನ್ನು ಓದ್ತಾನೆ ಮತ್ತು ಆಕ್ಷನ್ ಮಾಡ್ತಾನೆ, ನನಗೆ ಅರ್ಥವಾಯಿತು ಎಂದು. ಅವನ ಇಬ್ಬರು ಸ್ನೇಹಿತರ ಜೊತೆ ಮಾತನಾಡಿದ ನಂತರ, ಆ ಏನೋ ಒಂದು ಸ್ವಲ್ಪ ನೆನಪು ಬರ್ತಿದೆ, ಒಂದು ಎರಡು ತಿಂಗಳ ಹಿಂದೆ ನ್ಯೂಸ್ ಅಲ್ಲಿ ಓದಿದ್ದೆ ಪ್ಲೇನ್ ಕ್ರ್ಯಾಶ್ ಆಗಿರುವುದನ್ನು. ಮತ್ತು ಈ ಸ್ನೇಹಿತರು ಅದನ್ನು ರಿಯಲೈಸ್ ಮಾಡಿದಾಗ ಅವರಿಗೆ ಶಾಕ್ ಆಗ್ತದೆ, ಅವರಿಗೆ ಬಿಲೀವ್ ಮಾಡ್ಲಿಕ್ಕಾಗುದಿಲ್ಲ, ಎರಡು ತಿಂಗಳ ಹಿಂದೆ ಪ್ಲೇನ್ ಕ್ರ್ಯಾಶ್ ಆಗಿತ್ತು, ಈಗಲೂ ಕೆಲವರು ಬದುಕಿದ್ದಾರಾ ಅಂತ. ಸರ್ಗಿಯೋ ಬ್ರೆಡ್ಡಿನ ತುಂಡನ್ನು ನದಿಯ ಇನ್ನೊಂದು ಬದಿಗೆ ಎಸೆಯುತ್ತಾನೆ ಮತ್ತು ಮುಂದಿನ ಹತ್ತು ಗಂಟೆಗಳ ಕಾಲ ಕುದುರೆಯ ಮೇಲೆ ಕುಳಿತು ವೆಸ್ಟ್ ಡೈರೆಕ್ಷನ್ ಅಲ್ಲಿ ಸವಾರಿ ಮಾಡ್ತಾನೆ. ಅವರು ಇನ್ನೂ ಯಾವುದೇ ಹಳ್ಳಿ ಅಥವಾ ಮಾನವ ನೆಲೆಗಳಿಂದ ತುಂಬಾ ದೂರವಿದ್ದರು. ಫೈನಲಿ ಅವರು ಹತ್ತಿರದ ನಗರವನ್ನು ತಲುಪಿದಾಗ ಈ ಬಗ್ಗೆ ಆರ್ಮಿ ಕಮಾಂಡ್ಗೆ ತಿಳಿಸಲಾಗುತ್ತದೆ. ಅವರು ಸ್ಯಾಂಟಿಯಾಗೋದಲ್ಲಿನ ಆರ್ಮಿ ಹೆಡ್ ಕ್ವಾರ್ಟರ್ ಅನ್ನು ಸಂಪರ್ಕಿಸುತ್ತಾರೆ. ಮೀನ್ವೈಲ್ ಒಬ್ಬ ರೈತ ಕುದುರೆಯ ಮೇಲೆ ಪರಾಡೋ ಮತ್ತು ಕೆನೆಸವನ್ನು ಲಾಸ್ ಮೇಟೆನೆಸ್ ಎಂಬ ಹತ್ತಿರದ ನಗರಕ್ಕೆ ಕರೆತರುತ್ತಾನೆ. ಅಲ್ಲಿ ಅವರು ಫೈನಲಿ ಸ್ವಲ್ಪ ವಿಶ್ರಾಂತಿ ಪಡೆಯುತ್ತಾರೆ. ಮತ್ತೆ ಗೊತ್ತಾಗ್ತದೆ ಕಳೆದ ಹತ್ತು ದಿನಗಳಿಂದ ಕಾಲ್ನಡಿಗೆಯಲ್ಲಿ ಅರವತ್ತ ಒಂದು ಕಿಲೋಮೀಟರ್ ನಡೆದುಕೊಂಡು ಹೈಕ್ ಮಾಡಿದ್ರು ಅಂತ. ಕೆನೆಸ ತನ್ನ ಅರ್ಧ ಬಾಡಿ ವೆಯ್ಟ್ ಕಳೆದುಕೊಂಡಿದ್ದ. ಆಗ ಅವನ ತೂಕ ಕೇವಲ ನಲವತ್ತ ನಾಲ್ಕು ಕೆಜಿ ಇತ್ತು. ಅವರ ಕಥೆಯ ಬಗ್ಗೆ ಇತರರಿಗೆ ತಿಳಿದ ತಕ್ಷಣ ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗ್ತದೆ.
¿Cómo pudieron sobrevivir ustedes? ¿De qué se alimentaban?
Bueno,
Sobre, sobre ese tema, sí.
hay preguntas sobre las que no pensamos no contestar.
ಈ ಹೃದಯ ಬೆಚ್ಚಾಗಿಸುವಂತಹ ಕತೆ ನಿಜವಾಗಿಯೂ ಅನ್ಬಿಲೀವೇಬಲ್ ಆಗಿತ್ತು. ಚೀಲಿಯ ಏರ್ ಫೋರ್ಸ್ ಬದುಕುಳಿದವರನ್ನು ರಕ್ಷಿಸಲು ತಕ್ಷಣವೇ ಮೂರು ಹೆಲಿಕಾಪ್ಟರ್ಗಳನ್ನು ಕಳುಹಿಸುತ್ತಾರೆ. ಆರ್ಮಿ ಆಫೀಸರ್ ಸ್ಥಳದ ಬಗ್ಗೆ ಮಾಹಿತಿ ಪಡೆಯಲು ಪರಾಡೋ ಮತ್ತು ಕೆನೇಸವನ್ನು ಇಂಟರ್ವ್ಯೂ ಮಾಡ್ತಾರೆ. ಪರಾಡೋ ಪೈಲಟ್ ನ ಫ್ಲೈಟ್ ಚಾರ್ಟ್ ಅನ್ನು ತನ್ನೊಂದಿಗೆ ತಂದಿದ್ದನು ಮತ್ತು ಅವನು ಅವರು ಹೈಕ್ ಮಾಡಿದ ಸ್ಥಳವನ್ನು ನಕ್ಷೆಯಲ್ಲಿ ಲೊಕೇಟ್ ಮಾಡಲು ಪ್ರಯತ್ನಿಸುತ್ತಾನೆ. ಕ್ರಾಶ್ ಸೈಟ್ ಅನ್ನು ಪತ್ತೆ ಹಚ್ಚಲು ಆರ್ಮಿ ಆಫೀಸರ್ಸ್ ಅವರನ್ನು ಹೆಲಿಕಾಪ್ಟರ್ನಲ್ಲಿ ತಮ್ಮೊಂದಿಗೆ ಕರೆದೊಯ್ಯುತ್ತಾರೆ. ಪರಾಡೋನ ಸಹಾಯದಿಂದ ಸರ್ವೈವರ್ಸ್ ಅವರ ಸ್ಥಳವನ್ನು ಸೈನ್ಯದ ಕಮಾಂಡರ್ಗಳು ಫೈನಲಿ ಕಂಡು ಹಿಡಿಯುತ್ತಾರೆ. ಇಪ್ಪತ್ತೆರಡು ಡಿಸೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ಅಪಘಾತದ ಎಪ್ಪತ್ತು ದಿನಗಳ ನಂತರ ಎರಡು ಸರ್ಚ್ ಅಂಡ್ ರೆಸ್ಕ್ಯೂ ಹೆಲಿಕಾಪ್ಟರ್ಗಳು ಫೈನಲಿ ಬದುಕುಳಿದವರನ್ನು ರೆಸ್ಕ್ಯೂ ಮಾಡಲು ತಲುಪ್ತಾರೆ. ಟೋಟಲ್ ಆಗಿ ಹದಿನಾರು ಸರ್ವೈವರ್ಸ್ಗಳನ್ನು ರಕ್ಷಿಸಲಾಗುತ್ತದೆ. ಅವರು ಭಯಾನಕ ಸ್ಥಿತಿಯಲ್ಲಿದ್ದರು. Altitude sickness, dehydration, broken bones, malnutrition. ಆದರೆ ಅವರೆಲ್ಲರೂ ರಿಕವರ್ ಆಗ್ತಾರೆ. ಈ ಕಥೆಯು ಭರವಸೆಯ ಬಗ್ಗೆ ಜಗತ್ತಿಗೆ ಒಂದು ಪಾಠವಾಗಿದೆ. ನೀವು ಏನನ್ನಾದರೂ ಮಾಡಲು ನಿರ್ಧರಿಸಿದ್ದರೆ ಮತ್ತೆ ನಿಮ್ಮಲ್ಲಿ ತಾಳ್ಮೆ ಮತ್ತು ಮಾನವೀಯತೆ ಇದ್ದರೆ ಆಗ ಯಾವುದೂ ಅಸಾಧ್ಯವಲ್ಲ. ನೀವು ಬಯಸಿದ್ರೆ ಎಂದಿಗೂ ಕನಸು ಕಾಣದಂತಹದ್ದನ್ನು ಸಹ ಸಾಧಿಸಬಹುದು. ಅದು ಹೇಳ್ತಾರಲ್ವಾ, where there's a will there's a way. ಅದಕ್ಕಾಗಿಯೇ ಈ ದುರಂತಕ್ಕೆ ಇನ್ನೊಂದು ಹೆಸರಿದೆ, the miracle of Andes. ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಕತೆ ಹೇಗಿತ್ತಂತ ಕಮೆಂಟ್ ಮಾಡಿ ಮತ್ತು ಮುಂದಿನ ಇಂಥ ಅದ್ಭುತ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸುರಕ್ಷಿತವಾಗಿರಿ. ಭಾರತದ ಭಯಾನಕ ಹೈಜಾಕ್ ನೋಡಲು ಇಲ್ಲಿ ಕ್ಲಿಕ್ ಮಾಡಿ. ಧನ್ಯವಾದಗಳು.